ಭ್ರೂಣ ಹತ್ಯೆ ಕೇಸ್ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ ಆಫೀಸರ್ಸ್. ರಾಜ್ಯದಲ್ಲಿ ಈ ಪ್ರಕರಣದಿಂದ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿತ್ತು. ಮೈಸೂರಿನಲ್ಲಿ ಸಂಚಲನ ಮೂಡಿಸಿತ್ತು. ರಾಜಧಾನಿಯಲ್ಲಿ ಈಗ ಹೈ ಅಲರ್ಟ್ ಆಗಿದ್ದಾರೆ ಆರೋಗ್ಯ ಅಧಿಕಾರಿಗಳು. ಹಾಗಾದ್ರೆ ಏನಾಯ್ತು ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ಪೆಷಲ್ ಡ್ರೈವ್ ಅನ್ನ ನಡೆಸಿದ್ದಾರೆ ಆರೋಗ್ಯ ಅಧಿಕಾರಿಗಳು. ಮೈಸೂರು ಮಾದರಿಯಲ್ಲೇ ಭ್ರೂಣ ಹತ್ಯೆಯನ್ನ ಪತ್ತೆ ಹಚ್ಚಿದ್ದಾರೆ. ಅಲರ್ಟ್ ಆಗಿ ಅಧಿಕಾರಿಗಳು ಈಗ ಶಾಕ್ ಅನ್ನ ನೀಡಿದ್ದಾರೆ. ನರ್ಸ್ ಮತ್ತು ಸಿಬ್ಬಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗಿದೆ. ರಾಜ್ಯದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಹೊಸಕೋಟೆಯ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಭ್ರೂಣ ಪತ್ತೆ ಕೇಸ್ ಆಗಿರುವಂತದ್ದು. ಆರೋಗ್ಯ ಅಧಿಕಾರಿಗಳಿಂದ ಎಸ್ಪಿಜಿ ಆಸ್ಪತ್ರೆಗೆ ವಿಸಿಟ್ ಅನ್ನ ಮಾಡಲಾಗಿದೆ. ನರ್ಸ್ ಮತ್ತು ಸಿಬ್ಬಂದಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಭ್ರೂಣ ಹತ್ಯೆ ಕೇಸ್ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಈ ಕೇವಲ 2 ವರ್ಷದಲ್ಲಿ 900 ಭ್ರೂಣ ಹತ್ಯೆಯನ್ನ ಮಾಡುವಂತಹ ಮಹಾಪಾಪದ ಕೆಲಸ ಮಾಡಿತು. ಆ ಕೇಸ್ ಮಾಸುವ ಮುನ್ನವೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ಪೆಷಲ್ ಡ್ರೈವ್ ಅನ್ನ ನಡೆಸಿದ್ದಾರೆ. ಕ್ಲಿನಿಕ್ ಮತ್ತು ಆಸ್ಪತ್ರೆಗಳ ಮೇಲೆ ದಾಳಿಯನ್ನ ನಡೆಸಿದ್ದಾರೆ ಆರೋಗ್ಯ ಅಧಿಕಾರಿಗಳು. ನೆಲಮಂಗಲ, ಹೊಸಕೋಟೆ, ದೊಡ್ಡಬಳ್ಳಾಪುರದಲ್ಲಿ ದಾಳಿಯನ್ನ ನಡೆಸಿರುವಂತದ್ದು. ದೇವನಹಳ್ಳಿ ಖಾಸಗಿ ಆಸ್ಪತ್ರೆ ಮತ್ತು ಕ್ಲಿನಿಕ್ಗಳ ಮೇಲೂ ಕೂಡ ರೇಡ್ ಅನ್ನ ನಡೆಸಿದ್ದಾರೆ. ನೆಲಮಂಗಲದಲ್ಲಿ 5 ಕ್ಲಿನಿಕ್ಗಳ ಮೇಲೆ ರೇಡ್ ಅನ್ನ ನಡೆಸಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ 1 ಕ್ಲಿನಿಕ್ ಮೇಲೆ ರೇಡ್ ಅನ್ನ ನಡೆಸಿದ್ರೆ, ಇತ್ತ ಪರವಾನಗಿ ಇಲ್ಲದಂತಹ ಕ್ಲಿನಿಕ್ಗಳ ಪರಿಶೀಲನೆಯನ್ನು ಕೂಡ ನಡೆಸಿ ತದನಂತರ ಎಸ್ಪಿಜಿ ಹಾಸ್ಪಿಟಲ್ ಮೇಲೆ ದಾಳಿಯನ್ನ ನಡೆಸಿದ್ರೆ 5 ತಿಂಗಳ ಗರ್ಭಿಣಿಯ ಗರ್ಭಪಾತ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ಎಸ್ ರಾಮು, ನಾವು ಗಮನಿಸ್ತಾ ಇದ್ದೀವಿ, ಇನ್ನು ಮೈಸೂರು ಪ್ರಕರಣ ಮಾಸುವ ಮುನ್ನವೇ ಬೆಂಗಳೂರು ಗ್ರಾಮಾಂತರದಲ್ಲಿ ಘನಘೋರ ಘಟನೆ ಸಂಭವಿಸಿದೆ. 5 ತಿಂಗಳ ಗರ್ಭಿಣಿಯ ಗರ್ಭಪಾತ ಆಗಿದೆ. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಅಂತ?
ಹೌದು ಚಂದ್ರಕಲಾ, ಖಂಡಿತವಾಗ್ಲೂ ಏನು ರಾಜ್ಯದಲ್ಲಿ ನಡೆದಿರುವಂತ ಒಂದು ಬೃಹತ್ ಕರ್ಮಕಾಂಡನೆ ಅಂತ ಹೇಳ್ಬೋದು. ಏನು ರಾಜ್ಯದಲ್ಲಿ ನಡೀತಿರುವಂತ ಏನು ಭ್ರೂಣ ಹತ್ಯೆ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಆರೋಗ್ಯ ಇಲಾಖೆ ಅಧಿಕಾರಿಗಳ ಮಿಂಚಿನ ಕಾರ್ಯಾಚರಣೆ ಒಂದು ಸಂದರ್ಭದಲ್ಲಿ ನಡೆಸಿರುವಂತದ್ದು. ಏನು ನಗರದ ಪ್ರಮುಖ ಒಂದು ಜಿಲ್ಲೆಗಳ ಪ್ರಮುಖ ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿ ಒಂದು ಏನು ಹತ್ಯೆ ಒಂದು ನಡೆಸ್ತಾ ಇದೆ ಅಂತ ಆರೋಪಿಗಳನ್ನ ಎಡೆಮರಿ ಕಟ್ಟುವಲ್ಲಿ ಒಂದು ಉತ್ತಮವಾಗಿರುವಂತ ಯಶಸ್ವಿ ತಂಡನೇ ಅಂತ ಹೇಳ್ಬೋದು. ಏನು ಪ್ರತ್ಯೇಕವಾಗಿ ಒಂದು ಹೊಸಕೋಟೆ ತಾಲೂಕಿನಲ್ಲಿ ಒಂದು ತಿರುಮಶೆಟ್ಟಿಹಳ್ಳಿ ಕ್ರಾಸ್ನಲ್ಲಿ ನಡೆದಿರುವಂತ ಒಂದು ಆಸ್ಪತ್ರೆಯಲ್ಲಿ ಈ ಒಂದು ಆರೋಪಿಗಳನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯುವಂತ ಕೆಲಸಕ್ಕೆ ಆರೋಗ್ಯ ಅಧಿಕಾರಿಗಳು ಹೆಚ್ಚಿನ ಪ್ರಮಾಣದಲ್ಲಿ ದಾಳಿ ನಡೆಸಿ ಈಗ ಒಂದು ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು ಚಂದ್ರಕಲಾ.
ಇನ್ನು SPG ಆಸ್ಪತ್ರೆಯ ಓನರ್ ಶ್ರೀನಿವಾಸ್ ಅವರು ಎಲ್ಲ ಹೋಗಿದ್ದಾರೆ, ಸಿಕ್ರಾ ಪೊಲೀಸ್ ಅವ್ರಿಗೆ ಹೇಗೆ ಅಂತ?
ಚಂದ್ರಕಲಾ, ಈಗಾಗಲೇ ಏನು ಶ್ರೀನಿವಾಸ್ ಯಾರಿದ್ದಾರೆ, ಈಗ ಒಂದು ತಮ್ಮ ಫೋನ್ ದೂರವಾಣಿ ಒಂದು ಸ್ವಿಚ್ ಆಫ್ ಮಾಡಿಕೊಂಡು ಒಂದು ತಲೆಮರೆಸ್ಕೊಂಡು ಪರಾರಿಯಾಗಿರುವಂತ ಘಟನೆ ಇದಾಗಿರುವಂತದ್ದು. ಈಗಾಗಲೇ ತಿರುಮಶೆಟ್ಟಿಹಳ್ಳಿ ಪೊಲೀಸರ ಒಂದು ಠಾಣೆಯಲ್ಲಿ ಒಂದು ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಸೊ ಏನು ಸಂಬಂಧಪಟ್ಟ ಹಾಗೆ ಒಂದು ಆಸ್ಪತ್ರೆಗೆ ಬೀಗ ಜಡಿದು ಆಸ್ಪತ್ರೆ ಸೀಸ್ ಮಾಡಿರುವಂತ ಆರೋಗ್ಯ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಆರೋಪಿಗಾಗಿ ಬಲೆ ಬೀಸಿ ಕಾಯ್ತಿದ್ದಾರೆ ಅಂತಾನೆ ಹೇಳ್ಬೋದು ಚಂದ್ರಕಲಾ.
Thank you Ramu ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಹೆಡೆ ಬಿಚ್ಚಿದ ಭ್ರೂಣ ಹತ್ಯೆ ಜಾಲ. ಹೊಸಕೋಟೆ ತಾಲೂಕಿನ ಚನ್ನಸಂದ್ರದ SPG ಆಸ್ಪತ್ರೆಗೆ ನಿನ್ನೆ ಏಕಾಏಕಿ ಆರೋಗ್ಯ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ 5 ತಿಂಗಳ ಗರ್ಭಿಣಿಗೆ ಗರ್ಭಪಾತ ಮಾಡಿರುವಂತಹ ದೃಶ್ಯಗಳನ್ನ ಕಣ್ಣಾರೆ ಕಂಡಿದ್ದಾರೆ ಆರೋಗ್ಯ ಅಧಿಕಾರಿಗಳು. ಶಾಕ್ ಆಗಿದ್ದಾರೆ, ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾರೆ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೆ ನರ್ಸ್ಗಳು. ಅವರ ತನಿಖೆಯು ಕೂಡ ಮುಂದುವರೆದಿದೆ. ಇನ್ನು ಎಷ್ಟು ಜನಕ್ಕೆ ಗರ್ಭಪಾತ ನಡೆಸಿದ್ದೀರಾ ಅನ್ನೋದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಭ್ರೂಣ ಹತ್ಯೆ ಮಹಾಪಾಪ ಅಂತ ಹೇಳಿದ್ರು ಕೂಡ ಜನ ಅರ್ಥಕೊಳ್ತಾ ಇಲ್ಲ. 5 ತಿಂಗಳ ಮಗುವನ್ನ ಕೊಲ್ಲೋದ್ರಲ್ಲಿ SPG ಆಸ್ಪತ್ರೆ ಯಶಸ್ವಿ ಆಗಿದೆ. ಈಗ SPG ಆಸ್ಪತ್ರೆಯ ಯಜಮಾನ ಏನಿದ್ದಾರಲ್ಲ ಶ್ರೀನಿವಾಸ್ ಅವರ ಬಲೆಗೆ ಪೊಲೀಸರು ಕೂಡ ಮಿಂಚಿನ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಹಾಗಾದ್ರೆ ಈ ತನಿಖೆ ಎಲ್ಲಿಗೆ ಬಂದು ಮುಟ್ಟುತ್ತೆ ಅಂತ.